ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ನಮ್ಮ ಚಿನ್ನಿ ಪಾಪುಗೋಸ್ಕರ. ನಾನು ಯೂಟ್ಯೂಬನ್ನು ಮಾಡ್ತೀನಿ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಅದಕ್ಕೆ ಕಾರಣನೇ ನಮ್ಮ ಚಿನ್ನಿ ಪಾಪು. ತುಂಬ ಜನಕ್ಕೆ ಗೊತ್ತಿದೆ ನಾನು ಯೂಟ್ಯೂಬ್ ಯಾಕೆ ಮಾಡಿದೆ ಅಂತ. ನಾನು ಈ ವಿಡಿಯೋ ಮಾಡೋದಕ್ಕೆ ಕಾರಣ ಇದೇ ಜುಲೈ ಟ್ವೆಂಟಿ ಏಯ್ಟ್ ಚಿನ್ನಿ ಪಾಪು ನಮ್ಮನ್ನು ಬಿಟ್ಟು ಹೋಗಿದ್ದಿನ. ಅದಕ್ಕಾಗಿ ನಾನು ಅವತ್ತೇ ಅಂದರೆ ಟ್ವೆಂಟಿ ಸೆವೆನ್ನು ನಾವು ಅವ್ನಿಗೆ ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಅಂದರೆ ನಾನು ಈ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅವ್ನ ನೆನಪಿಗೋಸ್ಕರ ಸ್ವಲ್ಪ ವೀಡಿಯೋಸ್ ಅಷ್ಟೇ ನಾನು ಇದು ಅಪ್ಲೋಡ್ ಮಾಡ್ತಾ ಇರೋದು. ನಾನು ಈಗಾಗಲೇ ಫಸ್ಟೇ ಒಂದು ವೀಡಿಯೋಗಳು ತುಂಬಾ ನಾನು ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ, ನಾನು ಯಾತಕ್ಕೋಸ್ಕರ ಯೂಟ್ಯೂಬ್ ಮಾಡಿದೆ ಅಂತೆಲ್ಲ. ಇವಾಗ ಈ ವಿಡಿಯೋ ಅಪ್ಲೋಡ್ ಮಾಡಿದ್ದು ಚಿನ್ನಿ ಪಾಪುಗೆ ಎರಡು ವರ್ಷ ತುಂಬಿತು, ಅವ್ನು ನಮ್ಮನ್ನು ಬಿಟ್ಟೋಗಿ ಎರಡು ವರ್ಷ ಆಯಿತು. ಹಾಗಾಗಿ ನಾನಿವತ್ತು ಅವ್ನ ಪೂಜೆ ಎಲ್ಲ ಮಾಡ್ಕೊಬಂದ್ವಲ್ಲ, ಅದನ್ನು ಮರೆಯೋದಕ್ಕೆ ಆಗಲ್ಲ. ಹೀಗೆ ಸ್ವಲ್ಪ ನಾನು ಅಂದರೆ ಇದು ಸೋಮವಾರ ಟ್ವೆಂಟಿ ಏಯ್ಟ್ ಇದ್ದಿದ್ದು, ನಾವು ಭಾನುವಾರನೇ ಪೂಜೆ ಮಾಡ್ಕೊಬಂದ್ವಿ. ಯಾಕಂದರೆ ಅವನಿಗೆ ನಾನ್ ವೆಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಇತ್ತಲ್ಲ, ಹಾಗಾಗಿ ಸ್ವೀಟೇನು ಮಾಡಿ ಪೂಜೆ ಮಾಡೋದು ಬೇಡ ಅಂತ ಸಂಡೇನೇ ಮಕ್ಕಳೆಲ್ಲರೂ ಇದ್ರಲ್ಲ, ಹಾಗಾಗಿ ಭಾನುವಾರನೇ ಅವ್ನಿಗೆ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳಿ, ಅಂದರೆ ಅವ್ನ ಬರ್ಡೇಗೆ ನಾವು ಬಟ್ಟೆ ತಗೊಬಂದಿರ್ತೀವಿ, ಅವನು ನಮ್ಮನ್ನು ಬಿಟ್ಟೋಗಿದ್ದ ದಿವಸಕ್ಕೆ ನಾವೇನೂ ಮಾಡಲ್ಲ, ಬರೀ ಅವ್ನಿಗೆ ಇಷ್ಟವಾಗಿರೋ ಊಟ ಮಾತ್ರ ಮಾಡಿಕೊಂಡು ಅವ್ನ ಗುಂಡಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಬರ್ತೀವಿ ಅಷ್ಟೇನೆ. ಒಂದು ನಿಯತ್ತಿನ ಪ್ರಾಣಿ ಅಂತಲೇ ಹೇಳ್ಬೋದು. ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತು ನಿಯತ್ತಿನ ಪ್ರಾಣಿ ಅಂತ ಹೆಸರು ಬರೋದೇ ನಾಯಿಗೆ ಅಂತ. ಆದರೆ ನಾವು ಚಿನ್ನಿ ಪಾಪುನ ಅವನ್ನ ಯಾವತ್ತೂ ನಾವು ಒಂದು ಮಗು ಥರ ನೋಡ್ಕೊಂಡಿದ್ವಿ. ಅವ್ನು ಅಷ್ಟೇ ಚೆನ್ನಾಗಿದ್ದ. ಕಡಿಮೆ ಸಮಯದಲ್ಲಿ ನಮ್ಮನ್ನ ತುಂಬಾ ಹೆಚ್ಕೊಂಡಿದ್ದ. ಅವ್ನು ಇದ್ದಿದ್ದು ಬರೀ ನಮ್ಮ ಮನೇಲಿ ಇದ್ದಿದ್ದು ಬರೀ ಎಂಟು ತಿಂಗಳು, ಅವ್ನು ಎರಡು ತಿಂಗಳು ಮಗುನಲ್ಲಿ ನಮ್ಮ ಮನೆಗೆ ಬಂದಿದ್ದು. ಅವ್ನು ನಮ್ಮ ಮನೇಲಿ ಇದ್ದಿದ್ದು ತುಂಬಾ ಕಡಿಮೆ, ಬರೀ ಎಂಟು ತಿಂಗಳಷ್ಟೇ ಇದ್ದಿದ್ದು. ಆ ಎಂಟು ತಿಂಗಳಿಗೇನೆ ಇಷ್ಟು ಪ್ರೀತಿ ಕೊಟ್ಬಿಟ್ಟ ಅಂತಂದರೆ ಅದನ್ನು ಹೇಳೋದಕ್ಕೆ ಆಗಲ್ಲ. ನಾನು ಯೂಟ್ಯೂಬಿಂದ ನನಗೆ ಒಳ್ಳೆಯದಾಗುತ್ತೋ ಇಲ್ಲ ನಾನು ಅದನ್ನು ಏನು ಮಾಡ್ತೀನಿ ನಂಗೆ ಗೊತ್ತಿಲ್ಲ. ನಂಗೆ ಅಷ್ಟು ಏನು ಈ ವಿಡಿಯೋ ಅಪ್ಲೋಡ್ ಮಾಡೋದ್ರ ಬಗ್ಗೆ, ವಿಡಿಯೋ ಮಾಡೋದ್ರ ಬಗ್ಗೆ ಹೋದ ಸತಿ ಅಷ್ಟು ಇಷ್ಟು ಗೊತ್ತಿರಲಿಲ್ಲ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ. ಆದರೂ ನಾನು ಯೂಟ್ಯೂಬ್ ಮಾಡಲೇಬೇಕು, ಅವ್ನ ನೆನಪಿಗೋಸ್ಕರ ಇಟ್ಕೊಳ್ಳೇಬೇಕು ಯೂಟ್ಯೂಬ್ ಚಾನಲ್ ಅಂತ ಪ್ರೀತು ಹೇಳಿದ ಒಂದು ಮಾತಿಗೆ ನನಗಂತೂ ಒಂದು ಸ್ವಲ್ಪನೂ ಎಡಿಟಿಂಗು ಬರ್ತಾಯಿರಲಿಲ್ಲ. ನಂಗೆ ತುಂಬ ಎಲ್ಲ ಹೇಳ್ಕೊಂಡು ಕೊಟ್ಟಿರೋದು ಯೂಟ್ಯೂಬಲ್ಲಿ ನನ್ನ ಯೂಟ್ಯೂಬ್ ಫ್ರೆಂಡ್ಸೇ. ಪ್ರತಿಯೊಂದು ಇವಾಗಲೂ ಸಹ ನನಗೇನೋ ಒಂದೊಂದು ಗೊತ್ತಾಗ್ತಾನೇ ಇಲ್ಲ, ಎಲ್ಲ ನಾನು ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ತೀನಿ. ಅವ್ನಿಗೆ ಇಷ್ಟವಾಗಿರೋ ಅಡುಗೆಗಳ್ನೆಲ್ಲ ಮಾಡಿಕೊಂಡು, ಅವ್ನಿಗಿಷ್ಟ ಅಂತಂದರೆ ಬೋನ್ಲೆಸ್ ಚಿಕನ್ಗೆ ಅದು ರೈಸಲ್ಲಿ ಹಾಕಿ ಮಾಡಿಕೊಡ್ತಾ ಇದ್ದಿದ್ದು. ಮತ್ತು ಅವ್ನಿಗೆ ಐಸ್ ಕ್ರೀಮ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾ ಕಬಾಬ್ ತಿಂತಾ ಇರಬೇಕಾದ್ರಂತೂ ಅವನು ಬಂದು ಜೊಲ್ಲು ಸುರಿಸ್ಕೊಂಡೇ ನಿಂತ್ಕೊಂಡ್ಬಿಡೋನು. ಹೀಗಾಗಿ ಅವ್ನಿಗೇನೇನು ಇಷ್ಟನೋ ಅದೆಲ್ಲ ಮಾಡಿಕೊಂಡು ತೊಗೊಂಡೋಗಿ ಪೂಜೆ ಮಾಡ್ಕೊಬರೋಣ ಅಂತ ಹೊರಗಡೆ ಬಂದ್ವಿ. ಆದರೆ ಏನೋ ಒಂದು ಬೆಂಕಿ ಪೊಟ್ಟಣ ಬೆಂಕಿ ಪೊಟ್ಟಣ ಇದು ಸಿಕ್ಕಿಲ್ಲ, ಅದು ದೇವ್ರ ಮನೇಲಿತ್ತು, ಇನ್ನು ತೊಗೊಳೋದಕ್ಕಾಗಲ್ವಲ್ಲ ಅಂತ ಹೇಳಿ ಊರೊಳಗಡೆ ಬೆಂಕಿ ಪೊಟ್ಟಣ ತೊಗೊಳಕ್ಕೆ ಬಂದ್ವಿ. ಇಲ್ಲೊಂದು ನಾಯಿ ಅಂದರೆ ನಮ್ಮ ಮನೆ ಹತ್ರ ಒಂದು ಪೆಟ್ ಕೇರ್ ಇದೆ, ಅಲ್ಲಿ ಬಿಟ್ಟಿದ್ರು ಅನಿಸುತ್ತೆ. ನಾವಲ್ಲಿ ಬರೋ ಅಷ್ಟರಲ್ಲಿ ಇದು ಇಳಿದು ಬರ್ತಾ ಇತ್ತು. ಆಮೇಲೆ ಪಾಪ ಅವರು ಓನರ್ ಅದನ್ನು ಹಿಡಿದು ಕೂರಿಸೋದಕ್ಕೆ ತುಂಬಾ ಕಷ್ಟಪಡ್ತಾಯಿದ್ರು. ನಾ ಹಾಗೆ ಮಾತಾಡಿಸ್ಕೊಂಡು ನಿಂತಿದ್ವಿ ಅವನ್ನ.
ಅದಾದಮೇಲೆ ಹೊರಗಡೆ ಬಂದ್ವಿ ಪೂಜೆಗೆ ಹೋಗೋಣ ಅಂತಂದ್ಬಿಟ್ಟು ಗೇಟ್ ಹತ್ರ ಬಂದ್ವಿ. ಬರೋ ಅಷ್ಟರಲ್ಲಿ ಸಿದ್ದುನೂ ಬಂದ. ಇವನು ಸಿದ್ದು ನಮ್ಮ ಚಿನ್ನಿ ಹೋದ್ಮೇಲೆ ಇವನು ಅವಾಗವಾಗ ನಮ್ಮ ಮನೆಗೆ ಬರ್ತಾ ಇರ್ತಾನಲ್ಲ, ಇವನು ಬಂದ. ಇವನ ಹತ್ರ ಏನೋ ಸಿದ್ದು ನೀನು ಬರ್ತೀಯೇನೋ ಪೂಜೆಗೆ, ಚಿನ್ನಿ ಪಾಪುನ ಪೂಜೆಗೆ ಅಂತಂದರೆ, ಅಂದರೆ ನಮ್ಮ ಚಿನ್ನಿ ಪಾಪು ಇದ್ದಾಗ ಈ ಇವನ್ನ ಸೇರಿಸ್ತಾನೆ ಇರಲಿಲ್ಲ. ಬಾಗ್ಲ ಹತ್ರ ಬರೋ ಅಷ್ಟರಲ್ಲಿ ಓಡೋಗೋನು. ಆಮೇಲೆ ಫ್ರೆಂಡ್ಸಾಗಿ ಹೋಗಿದ್ರು ಇಬ್ಬರೂ. ಆಮೇಲೆ ನಾವು ಅಲ್ಲಿ ಪೂಜೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನಾನು ಹೋಗೋಷ್ಟರಲ್ಲಿ ಅಮ್ಮ, ಅತ್ತಿಗೆ ಮತ್ತು ಪ್ರೀತು ಅವ್ರು ಹೊರಟ್ಬಿಟ್ಟೇ ಇದ್ದರು. ನಾನು ಬಾನು ಆಮೇಲೆ ಹೋದ್ವಿ. ನಾವು ಅಂಗಡಿಗೆ ಹೋಗಿ ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಅಂದರೆ ಲಾಸ್ಟ್ ಟೈಮು ಎಲ್ಲ ಬೀದಿ ನಾಯಿಗಳಿಗೂ ಊಟ ಎಲ್ಲ ಹಾಕಿ ತೊಗೊಂಡೋಗಿ ಮಾಡಿ ಹಾಕ್ಕೊಂಡು ಬಂದಿದ್ವಿ. ಈ ಸಾರಿ ಸ್ವಲ್ಪ ಹೀಗೆ ಏನೋ ಒಂದು ಸ್ವಲ್ಪ ಕೆಲಸ ಇತ್ತು. ಆದರೆ ಮನೆ ಹತ್ರನೇ ತುಂಬ ನಾಯಿಗಳಿದೆ, ಒಂದು ಹತ್ತು ಹದಿನೈದು ನಾಯಿಗಳಿದೆ. ಹೋದ ಸಾರಿ ಆದರೆ ಅಪಾರ್ಟ್ಮೆಂಟ್ ತನಕ ಹೋಗಿ ಹಾಕ್ಕೊಬಂದಿದ್ವಿ. ಈ ಸತಿ ಮನೆ ಹತ್ರ ಇರೋ ನಾಯಿಗಳಿಗೆಲ್ಲ ಊಟ ಹಾಕೋಣ ಅಂತ ಅಂದ್ಬಿಟ್ಟು ಕಾಯ್ತಾ ಇದ್ವಿ. ಆದರೆ ಇವನು ಸಿದ್ದು ಮಾತ್ರ ನೋಡಿದ್ರೆ ಅಲ್ಲೇ ಕಾಯ್ಕೊಂಡು ನಿಂತಿದ್ದ. ಈ ಹಸಗಳು ಬೇರೆ ಓಡಿ ಬರ್ತಾ ಇತ್ತು. ನಾವು ಪೂಜೆ ಮಾಡೋದಕ್ಕೆ ಬೇರೆ ಅಲ್ಲೇ ನಿಂತಿದ್ವಿ. ಆವಾಗ ಎಲ್ಲ ಹಸುಗಳು ಅದರಲ್ಲಿ ಒಂದೆರಡು ಗೂಳಿ ಬಂದು ಸೇರಿಕೊಂಡಿದೆ ಊರೊಳಗಡೆ ಬೇರೆ ಹಸುಗಳ ಜೊತೆ. ಅದು ಈ ಥರ ಎಲ್ಲ ಓಡಿಸ್ಕೊಂಡು ಬರ್ತಾ ಇರುತ್ತಲ್ಲ, ನಮ್ಗೆ ಅದು ಸ್ವಲ್ಪ ಭಯ ಆಯಿತು. ಚಿನ್ನಿ ಪಾಪು ಹತ್ರ ನಿಂತ್ಕೊಂಡ್ವಿ. ಮತ್ತು ನಾವು ಚಿನ್ನಿ ಪಾಪು ಅವ್ನು ತೀರ್ಕೊಂಡಾಗ ಅವ್ನ ಪೂಜೆ ದಿವಸ ನಾವು ಮೂರು ದಿವಸದ ಹಾಲು ಹಾಕಿದ ದಿವಸ ನಾವೊಂದು ತುಳಸಿ ಗಿಡ ಹಾಕಿದ್ವಿ. ಆ ತುಳಸಿ ಗಿಡ ಇವಾಗೂ ಇದೆ. ಅದೇ ತುಳಸಿ ಗಿಡ ಇವಾಗ ಸ್ವಲ್ಪ ಒಣಗಿದೆ. ಎರಡು ವರ್ಷ ಆಯಿತು ಅದು ತುಳಸಿ ಗಿಡ ಹಾಕಿ. ಎರಡು ವರ್ಷದಿಂದ ತುಂಬಾ ಚೆನ್ನಾಗಿತ್ತು ತುಳಸಿ ಗಿಡ ಅಂತೂ. ಇವಾಗ ಸ್ವಲ್ಪ ಒಣಗಿರೋ ಥರ ಆಗಿದೆ. ಇವನು ಸಿದ್ದು ನನ್ನ ಅವ್ನಿಗೆ ಪಾಪ ಏನು ಕೊಡೋದು ಅಂದರೆ ಅಲ್ಲಿ ಪೂಜೆ ಮಾಡೋದಕ್ಕಿಂತ ಇಟ್ಟಿದ್ದಿದ್ದು, ಬೇರೆ ಏನು ಕೊಡೋದಕ್ಕೂ ನಮಗೂ ಭಯ ಆಗೋದು ಅವನಿಗೆ ಸಿದ್ದುಗೆ. ಚಿನ್ನಿ ಪಾಪು ಹೋದ್ಮೇಲಂತೂ ಅವ್ನ ಜಾಗಕ್ಕೆ ಬೇರೆ ನಾವು ನಾಯಿನ ತೊಗೊಬರೋದಕ್ಕಂತೂ ಹಾಗೇ ಇಲ್ಲ, ತೊಗೊಂಡು ಬರೋದು ಇಲ್ಲ ನಾವು. ಅವನೇ ಮೊದಲು ಅವನೇ ಕೊನೆ ಥರ ಆಗೋದ. ಅಂದರೆ ನಾವು ಯಾವುದೇ ಯಾವತ್ತೂ ಮನೆ ಒಳಗಡೆ ನಾವು ಒಂದು ನಾಯಿ ಅಂತ ನಾವು ಮನೆ ಒಳಗಡೆ ಅಂತ ಯಾವುದು ಬಿಟ್ಕೊಂಡೇ ಇರಲಿಲ್ಲ. ಇದೇ ಫಸ್ಟು ಅನಿಸುತ್ತೆ ನಾವು ಚಿನ್ನಿ ಪಾಪುನ ತೊಗೊಬಂದು ಅಷ್ಟು ಪ್ರೀತಿಯಿಂದ ಸಾಕಿದ್ದು. ಮನೆಯೊಬ್ಬ ಪ್ರತಿಯೊಬ್ಬರೂ ಬರೀ ಎಂಟು ತಿಂಗಳಲ್ಲಿ ಅಷ್ಟೊಂದು ಹಚ್ಕೊಂಡಿದ್ದಿದ್ದು ಅದೇ ಫಸ್ಟು. ಅವ್ನು ಫುಲ್ಲು ವೀಡಿಯೋ ತುಂಬಾ ಇದ್ದಾವೆ. ನಾನು ಈಗಾಗಲೇ ತುಂಬ ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಆದರೆ ಅವ್ನು ಹುಷಾರಿಲ್ದಿದ್ದ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡೋದಕ್ಕೊಂಥರ ಬೇಜಾರಾಯಿತು. ಅದಕ್ಕೆ ನಾನು ಅದೆಲ್ಲ ಡಿಲೀಟ್ ಮಾಡಿಬಿಟ್ಟೆ. ಸಿದ್ದು ಅಂತೂ ಹೋಗ್ತಾನೆ ಇರಲಿಲ್ಲ ಬಿಟ್ಟು. ಸಿದ್ದು ಮನೆಗೆ ಬಂದರೂ ಹಾಗೆ ಮಾಡ್ತಾಯಿದ್ದ, ಹೋಗ್ತಾನೆ ಇರಲಿಲ್ಲ ಬಿಟ್ಟು. ಇವಾಗೂ ಹಾಗೆ ಹಠ ಮಾಡ್ತಾಯಿದ್ದ. ನಮ್ಮ ಚಿನ್ನಿ ಪಾಪನಂತೂ ನಾವು ಮರೆಯೋದಕ್ಕೆ ಇವಾಗೂ ಸಾಧ್ಯನೇ ಇಲ್ಲ. ಅವ್ನ ನೆನಪು ಇನ್ನೂ ಇದೆ. ಅದ್ರಲ್ಲಿ ಕೆಲವೊಂದು ಅವ್ನ ಬಟ್ಟೆಗಳೆಲ್ಲ ನಾವು ಅವನಿಗೆ ಚಿನ್ನಿ ಪಾಪುಗೆ ಹಾಕ್ತಾಯಿದ್ವಲ್ಲ ಬಟ್ಟೆಗಳು, ಬೆಡ್ಶೀಟು ಮತ್ತು ಅವನಿಗೆ ಟಿ ಶರ್ಟ್ಗಳೆಲ್ಲ ಹಾಕ್ತಾಯಿದ್ವಲ್ಲ, ಅದನ್ನೆಲ್ಲ ಇವಾಗೂ ಹಾಗೆ ಜೋಪಾನವಾಗಿಟ್ಟಿದ್ದೆ. ಅದರಲ್ಲಿ ಅವ್ನಿಗೆ ಮೆಡಿಷನ್ ಯೂಸ್ ಮಾಡಿದ್ವಲ್ಲ, ಅದು ಪಾಯ್ಸನ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ರೀಸೆಂಟಾಗಿ ಒಂದು ಟೂ ಮಂತ್ ಬ್ಯಾಕ್ ಏನೋ ಎಲ್ಲ ನಾವು ಬಿಸಾಕಿದ್ದು ಅದನ್ನು. ಅದು ಅವನ್ನ ಮತ್ತೆ ಅದೆಲ್ಲ ಇಟ್ಕೊಳ್ಳೋದು ಬೇಡ ಅಂತ ಹೇಳಿ ಪ್ರೀತು ಬೇಡ ಇರಲಿ ಬಿಡು ಅಂತ ಇತ್ತು. ಆಮೇಲೆ ನೀನೇ ಅರ್ಥ ಮಾಡ್ಕೋ ಪಾಪ, ಇಟ್ಕೋಬೋದಾ ಅದನ್ನೆಲ್ಲ ಅಂತ ಹೇಳಿದ್ಮೇಲೆ ಸರಿ ಅಂತ ಹೇಳಿದ್ದು. ಪ್ರೀತು ಯಾವಾಗಲೂ ಚಿನ್ನಿ ಪಾಪಂಗೆ ತರ್ತಾ ಇರೋ ಐಸ್ ಕ್ರೀಮ್ನ ಪ್ರೀತು ಅರ್ಧ ಚಿನ್ನಿ ಪಾಪು ಅರ್ಧ ತಿಂತಾ ಇದ್ದಿದ್ದು. ಇವಾಗೂ ಹಾಗೆ ಮಾಡ್ತು. ಚಿನ್ನಿ ಪಾಪುಗೆ ಎರಡು ಸ್ಪೂನ್ ಕೊಡ್ತೀನಿ, ನೀನು ಮಿಕ್ಕಿದ್ದು ನಾನು ತಿಂತೀನಿ ಅಂದ್ಬಿಟ್ಟು ಎಲ್ಲರಿಗೂ ಒಂದೊಂದು ಸ್ಪೂನ್ ತಿಂದ್ರಿ, ಚಿನ್ನಿ ಪಾಪುಗೆ ಇಷ್ಟ ಅಲ್ವಾ ಅಂತ ಎಲ್ಲರಿಗೂ ಒಂದೊಂದು ಸ್ಪೂನ್ ತಿನ್ನಿಸ್ತಾ ಇತ್ತು. ತುಂಬಾ ಬೇಜಾರಾಗುತ್ತೆ, ಏನೂ ಮಾಡೋದಕ್ಕಾಗಲ್ವ. ಒಬ್ಬ ಮನೆ ಒಬ್ಬ ಮನುಷ್ಯನೇ ಹೋದಾಗೆ ಆಗೋಯ್ತು ನಮ್ಮ ಚಿನ್ನಿ ಪಾಪು ನಮ್ಮನ್ನೆಲ್ಲ ಬಿಟ್ಟೋಗಿದ್ದು. ತುಂಬಾ ಹಚ್ಕೊಂಡ್ಬಿಟ್ಟಿದ್ವಿ, ಏನೂ ಮಾಡೋದಕ್ಕಾಗಲ್ಲ ಅಲ್ವಾ.
ಯಾರ್ಯಾರ ಆಯುಸ್ಸು ಎಷ್ಟೆಷ್ಟು ಇರುತ್ತೋ ಅಷ್ಟೇ. ಯಾರ ಜೀವನದಲ್ಲಿ ಯಾರ್ಯಾರು ಬಂದು ಹೇಗೆ ಹೋಗ್ತಾರೋ ಅದು ಗೊತ್ತಾಗಲ್ಲ ಅಲ್ವಾ? ಹೀಗಿರಬೇಕಾದ್ರೆ ಏನೂ ಮಾಡೋದಕ್ಕಾಗಲ್ಲ. ಅವ್ನ ಆಯುಸ್ಸು ಇದ್ದಿದ್ದು ಅಷ್ಟೇ. ಅಷ್ಟು ಕಡಿಮೆ ಸಮಯದಲ್ಲಿ ನಮ್ಮ ಜೊತೆ ಅಷ್ಟು ಚೆನ್ನಾಗಿದ್ದ. ಮೊದಲೆಲ್ಲ ಅವ್ನ ಜಾಗಕ್ಕೆ ಬೇರೆ ನಾಯಿ ತೊಗೊಬರ್ಬೇಕು ನಾವು ಅಂತ ಅಂದ್ಕೊಳ್ತಾ ಇದ್ವಿ. ಆದರೆ ಇವಾಗ ಎಲ್ಲರೂ ಬೇಡವೇ ಬೇಡ ಅನ್ನೋ ನಿರ್ಧಾರಕ್ಕೆ ಬಂದುಬಿಟ್ವಿ.